ಸ್ನೇಹಿತರೆ, ನಿನ್ನೆ ಇಪ್ಪತ್ತೆಂಟು ಒಂದು ಇಪ್ಪತ್ತು ಇಪ್ಪತ್ತಾರರಂದು ಕಾಮ್ರೇಡ್ ಎಚ್ ವಿ ಅನಂತಸುಬ್ಬರಾವ್ ಅವರು ಹೃದಯಘಾತದಿಂದ ನಿಧನರಾಗಿದ್ದಾರೆ. ಇವರ ಅಗಲಿಕೆಗೆ ಸಾರಿಗೆ ನೌಕರರು ಮತ್ತು ಹಲವಾರು ಕಾರ್ಮಿಕ ಮುಖಂಡರು ಕಂಬನಿ ವ್ಯಕ್ತಪಡಿಸಿದ್ದಾರೆ. ಸುಮಾರು ನಲವತ್ತು ವರ್ಷಗಳ ಸಾರಿಗೆ ನೌಕರರ ಸೇವೆ ಮಾಡಿ ನಿಧನರಾಗಿ ಬೆಂಗಳೂರು ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು, ಅದನ್ನು ಮುಂದೂಡಲ್ಪಟ್ಟಿದೆ. ಶ್ರೀ ದಿವಂಗತ ಕಾಮ್ರೇಡ್ ಎಚ್ ವಿ ಅನಂತಸುಬ್ಬರಾವ್ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಗಳು. ಕೆಐಟಿಸಿ ಮುಖಂಡ ಕೊನೆಯ ಮಾಧ್ಯಮದಲ್ಲಿ ಫ್ರೀಡಂ ಪಾರ್ಕ್ ಪ್ರತಿಭಟನೆ ಬಗ್ಗೆ ಏನು ಮಾತನಾಡಿದ್ದಾರೆ ಈಗ ಕೇಳೋಣ.
ರಾಜ್ಯದ ಮೂಲೆ ಮೂಲೆಗಳಿಂದ ನಮ್ಮ ಕಾರ್ಯಕರ್ತರು ಆರು ಏಳು ಸಂಘಟನೆಗಳಿಗೆ ಸೇರಿರುವಂಥ ಜಂಟಿ ಕ್ರಿಯಾ ಸಮಿತಿ ಸದಸ್ಯರು ಬಂದು ಪ್ರೊಟೆಸ್ಟ್ ಮಾಡ್ತಾಯಿದ್ದೀವಿ ಇವತ್ತು. ಮತ್ತು ಇವತ್ತೊಂದು ಎಚ್ಚರಿಕೆ ಅವರು ನಾವು ಕೊಡೋಕೆ ಬ ಕೊಡೋಕೆ ಬಯಸೋದೇನಂತ ಅಂತ ಹೇಳಿದರೆ, ಮುಖ್ಯವಾಗಿ ಎರಡು ಬೇಡಿಕೆ ಇದೆ. ಮೂವತ್ತೆಂಟು ತಿಂಗಳ ಅರಿಯರ್ಸು, ಅದರಲ್ಲಿ ಏಳ್ನೂರ ಹದಿನೆಂಟು ಕೋಟಿ ಕೊಡ್ಲಿಕ್ಕೆ ಸರ್ಕಾರ ಒಪ್ಪಿದೆ. ಇನ್ನು ಸಾವಿರದ ನೂರು ಕೋಟಿ ರೂಪಾಯಿ ನಮ್ಗೆ ಬರಬೇಕು. ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಹೆಚ್ಚಳ ಆಗಬೇಕು. ಇದೆರಡು ಬೇಡಿಕೆಗಳ ಬಗ್ಗೆ ಒಂದು ಪಾಸಿಟಿವ್ ಆಗಿ ಸರ್ಕಾರ ನಡೀದೇ ಇದ್ದರೆ ಬಸ್ ನಾವು ನಿಲ್ಲಿಸ್ತೀವಿ. ಒಂದೇನು ಸರ್ಕಾರ ಎಸೆನ್ಷಿಯಲ್ ಸರ್ವಿಸ್ ಆ್ಯಕ್ಟ್ ತಂದುಬಿಟ್ಟಿದ್ವಿ ಎಸ್ಮಾ, ಆದ್ದರಿಂದ ಎಸ್ ನಿಮ್ಮನ್ನು ಎಲ್ಲ ಬ್ಯಾನ್ ಮಾಡ್ತೀವಿ ಸ್ಟ್ರೈಕು ಅಂತೆಲ್ಲ ಹೆದರಿಸ್ಬೋದು. ಹೆದರಿಸ್ಕೊಳ್ಳಿ, ಏನು ಚಿಂತೆ ಇಲ್ಲ. ಅಲ್ಲಿ ಹೋರಾಟಕ್ಕೆ ಬಂದವರು ಎಲ್ಲದಕ್ಕೂ ನಾವು ತಯಾರಿದ್ದೀವಿ. ಅದೆಲ್ಲ ಹೋರಾಟಕ್ಕೆ <coughs> ಬಂದವರು ಇದೆಲ್ಲ ಫೇಸ್ ಮಾಡೋಕ್ಕಾಗದಿದ್ದರೆ ಹೋರಾಟಗಳಾಗಲ್ಲ. ಈ ಗುಲಾಮಗಿರಿ ಪದ್ಧತಿ ನಾವು ಒಪ್ಕೊಂಡಿಲ್ಲ. ಕಾನೂನಿರಲಿ ಬಿಡಲಿ, ನಮ್ಮ ವಿರುದ್ಧವಾಗಿರಲಿ, ಖಂಡಿತ ನಾವು ಸ್ಟ್ರೈಕ್ ಮಾಡ್ತೀವಿ. ಆ ಸ್ಥಿತಿಗೆ ತಳ್ಳಬೇಡಿ ಅಂತ ನಾವು ಸರ್ಕಾರ ಕೇಳ್ತೀವಿ. ಇವತ್ತಿನ ಒಂದು ಮೊಬಿಲೈಸೇಷನ್ನು ಹತ್ತಾರು ಸಾವಿರ ಜನ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದಾರೆ. ಅದು ಒಂದು ಎಚ್ಚರಿಕೆ ಗಂಟೆ ಸರ್ಕಾರಕ್ಕೆ ಆಗಬೇಕು. ಮತ್ತು ಸರ್ಕಾರಕ್ಕೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ಸಾರಿಗೆ ನೌಕರನ್ನ ಎದುರಾಕ್ಕೊಳ್ಳೋಕೆ ಹೋಗಬೇಡಿ. ಮೈ ಮೇಲೆ ಯಾಕೆ ಕೆಡೋಕೆ ಹೋಗ್ತೀರಾ? ಇನ್ನು ಸಾವಿರ ಕೋಟಿ ಸಾವಿರದ ನೂರು ಕೋಟಿ ಕೊಡೋಕೆ ನಿಮ್ಗೆ ಏನಂತ ಬರ್ಡನ್ ಆದರೆ ಎರಡು ಇನ್ಸ್ಟಾಲ್ಮೆಂಟಲ್ಲಿ ಕೊಡಿ. We have given you the option. But ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಹೆಚ್ಚಳ ಆಗಲೇಬೇಕು. ಅದು.
ಅವರ ಅಂತಿಮ ದರ್ಶನವನ್ನ ಆ ಬೆಳಿಗ್ಗೆ ಹನ್ನೊಂದು ಗಂಟೆ ತನಕ ಮನೆಯಲ್ಲಿ ಆ ನಾವು ನೋಡ್ ನೋಡ್ಬೋದು ಅವರನ್ನ. ಆಮೇಲೆ ಸಂಜೆ ನಾಲ್ಕರ ತನಕ ನಮ್ಮ ಅವರು ದುಡ್ದಿರೋ ಅಂತ ಆ ಅವರು ಈವರೆಗೂ ಸದಸ್ಯರಾಗಿ ಕಾರ್ಯಕರ್ತರಾಗಿದ್ದಂತಹ ಭಾರತ ಕಮ್ಯುನಿಸ್ಟ್ ಪಕ್ಷದ ಕಚೇರಿಯಾಗಿರುವ ವೈಯಾಲಿಕಾವಲ್ನಲ್ಲಿರುವಂತ ಆ ಚೌಡಯ್ಯ ಮೆಮೋರಿಯಲ್ ಹಾಲ್ ಹಿಂದ್ಗಡೆ ನಮ್ಮ ಕಚೇರಿ ಇದೆ, ಘಾಟೆ ಭವನ ಅಂತ. ಅಲ್ಲಿ ಸಂಜೆ ನಾಲ್ಕು ಗಂಟೆ ತನಕ ಆ ಅವರ ಅಂತಿಮ ದರ್ಶನವನ್ನ ಪಡಿಬೋದು. ಆ ಹಾಗೆ ಅವರ ಆಸೆಯಂತೆ, ಅವರ ಇಚ್ಛೆಯಂತೆ ಮತ್ತೆ ನಮ್ಮೆಲ್ಲರ ನಮ್ಮ ಕುಟುಂಬದ ಇಚ್ಛೆಯಂತೆ ಆ ಅವರು ಒಂದು ಸರ್ಕಾರಿ ಕಾಲೇಜಿಗೆ, ವೈದ್ಯಕೀಯ ಕಾಲೇಜಿಗೆ ಅವರ ಆ ದೇಹವನ್ನ ದಾನ ಮಾಡ್ಬೇಕು ಅಂತಿದ್ರು. ಈಗ ನಾವು ನಿಮ್ಹಾನ್ಸ್ಗೆ ಅವರ ದೇಹವನ್ನ ದಾನ ಮಾಡ್ಬೇಕು ಅಂತ ನಮ್ಮ ಮನೆಯವರೆಲ್ಲ ಸೇರಿ ತೀರ್ಮಾನ ಮಾಡಿದ್ದೀವಿ. ನಿಮ್ಹಾನ್ಸ್ನಲ್ಲಿ ಆ ಬಹಳಷ್ಟು ಸಂಶೋಧನೆಗಳು ನಡೆಯತ್ವೆ. ಇದರಿಂದಾಗಿ ಅವರು ಇಡೀ ಅವರ ಜೀವನವನ್ನ ಏನು ಆ ಜನರಿಗಾಗಿ ಆ ಕೊಟ್ಟಿದ್ದಾರೆ, ಅವರು ಹಸು ನೀಗಿದ ಮೇಲೂ ಕೂಡ ಅವರ ಶರೀರವು ಕೋಟ್ಯಾಂತರ ಜನರಿಗೆ, ಇಡೀ ಮಾನವ ಕುಲಕ್ಕೆ ಉಪಯೋಗ ಆಗ್ಲಿ ಅನ್ನೋ ಒಂದು ಆ ಆಸೆ ನಮಗೆ ಸಾಧ್ಯ ಆಗತ್ತೆ ಹಲವಾರು ಕಾಯಿಲೆಗಳಿಗೆ. ಹಾಗಾಗಿ ಅವರನ್ನ ನಾವಲ್ಲಿ ನಾವು ಅವರ ದೇಹವನ್ನ ದಾನ ಮಾಡಕ್ಕೆ ಬಯಸಿದ್ವಿ.